ಮಾತ್ರೆಗಳ ನಮಸ್ಕಾರ. Welcome to our YouTube channel. ಮಾತ್ರೆಗಳ ಎಂಕಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮಂತೊಂದುಲ್ಲೆ. ಇನಿಯಾನ್ ಬಿಳಿಯೂರು ಆನೆಕಟ್ಟದಲ್ಪೊಲ್ಲೆ ಮಲ್ಲ ಆನೆಕಟ್ಟ. ನಮ್ಮ ಸಾಧಾರಣ ನಮ್ಮ ಈ ಪ್ರದೇಶಡ್ ಬಾರಿ ಮಲ್ಲ ಒಂಜಿ ಆನೆಕಟ್ಟ ಅಂದ್ ಪಂಡತಿ. ನೇತ್ರಾವತಿ ಕುಮಾರಧಾರ ತುದೆ ಈ ಒಂಜಿ ಪ್ರದೇಶಡ್ ಪರತೊಂದು ಪೋಪುನಂಚಿನ ಪ್ರದೇಶ. ಈ ಮುಲ್ಪ ಆನೆಕಟ್ಟ ಕಟ್ಟದು ಮುಲ್ಪದ ಜನಕುಲೆಗ್ ನೀರಾವರಿಟ್ ಒಂಜಾತ್ ಉಪಯೋಗ ಆಯರಗೋಸ್ಕರ ಈ ಆನೆಕಟ್ಟ ಮಂತೆರ್. ಕೃಷಿಕರಿಗಂತೂ 100% ಉಪಯೋಗ ಮುಲ್ಪ ಆದಿಪ್ಪು ಪನ್ಪುನ ನಂಬಿಕೆ ಎನ್ನವು. ಈ ಅರೆಗಳದ ಪೊರ್ತುಡು ಒಂತೆ ನೀರು ಬುಡೊಂದುಲ್ಲೆರ್. ದಾಯೆಗ್ ಪಂಡ ತೀರ್ಥದಾಕ್ಲೆಗ್ ಈ ಆನೆಕಟ್ಟಡ್ದು ತೀರ್ಥದಾಕ್ಲೆಗ್ ನೀರು ಕಮ್ಮಿ ಆಯಿನೆಡ್ದಾದ್ ಆನೆಕಟ್ಟಡ್ ನೀರು ಇತ್ತೆ ಕಮ್ಮಿ ಆತುಂಡು. ದಾಯೆಗ್ ಪಂಡ ತೀರ್ಥದಾಕ್ಲೆಗ್ ನೀರು ಇಜ್ಜಿಂಡ ಬಂಗಾವು. ಈ ಆನೆಕಟ್ಟೆ ತೀರ್ಥದ ಜನಕುಲ್ಲ ಏತ ಕೃಷಿಕೆರ್ನಕುಲು ಉಲ್ಲೆರ್. ಐಕೋಸ್ಕರ ಅಲ್ಪದ ಜನಕುಲೆಗ್ ನೀರಾವರಿಗೆ ಬಂಗ ಆಯೆರೆ ಬಲ್ಲಿ ಪನ್ಪುನ ಉದ್ದೇಶಗ್ ನೀರು ಇತ್ತೆ ಡೈಲಿ ಬುಡೊಂದುಲ್ಲೆರಿಗೆ. ಅಂಚಾದ್ ಇತ್ತೆ ನೀರು ಕಡಿಮೆ ಆತುಂಡು ತೂಲೆ ನಿಕುಲು. ಬಟ್ ಸಾಧಾರಣ ನೀರು ಎರ್ಕಯೆರೆ ಮಸ್ತ್ ಆಪುಂಡು ಮುಲ್ಪ. ತೂವೊಂದಿಪ್ಪರ್ ನಿಕುಲು ಪೂರ ಎಂಚ ಎರ್ಕವನಂಚಿನ ಫೆಸಿಲಿಟಿ ಪ್ರತಿ ಒಂಜಿಲ ಉಂಡು. ಕೋಟಿ ಕೋಟಿದ ಒಂಜಿ ಖರ್ಚಿಡ್ ಈತ್ ಮಲ್ಲ ಆನೆಕಟ್ಟ ಮಂತುದೆರ್. ಬಾರಿ ಜನಕುಲೆಗ್ ಉಪಯೋಗ ಅಂತೂ 100% ಆತುಂಡು ಪನೊಲಿ. ಬಯ್ಯದ ಪೊರ್ತುಡು ಈ ಒಂಜಿ ಪ್ರದೇಶಕ್ಕೆ ಬರಿಯರೆ ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ಆ ಒಂಜಿ ಮನಸ್ಸು ಗುರುವಾಂಡಲ ಈ ಒಂಜಿ ಪ್ರದೇಶ ಬತ್ತು ಒಂಜಾತ್ ತಿರುಗೋಳಿ ಅತನ ತೂವೊಳಿ. ಗಾಳಿ ಅಂತೂ ಸೂಪರ್ ಆದ್ ಬರೊಂದುಂಡು. ಎಸ್, ನಮ್ಮ ಫ್ಯಾಮಿಲಿ ಅಂತೂ ಪೂರ ಬೈದ ತೂಲೆ ಮಾತೆರ್ಲ ಉಲ್ಲೆರ್. ಮಕ್ಕಳ ಮಾತೆರ್ಡಲ ಪಾತೆರ್ಗ.
ಫ್ರೆಶ್ ಏರ್ ತಿಕ್ಕೊಂದುಂಡು, ಖುಷಿ ಆವೊಂದುಂಡು ಮಾತ ಒಟ್ಟಿಗೆ ಬತ್ತದ. So feeling good.
ಏರ್ ಬೈದರಿ?
ಅಮ್ಮಿ. ನಿಕ್ಲೆ ಗೊತ್ತಿಪ್ಪು. ಅಮ್ಮಿ ಬೊಕ್ಕ ನವೀನ್ ಅಣ್ಣೆ ಬೊಕ್ಕ ಬ್ಯಾಂಗ್ಳೂರ್ದಾರ್ ಪುಟ್ಟಣ್ಣೆ.
ಬ್ಯಾಂಗ್ಳೂರ್ದಾರ್ ತಾನೆ ಬಾರಿ ದೂರ ಪೋತೆರ್.
ಆರ್ ಫುಲ್ ಎಂಜಾಯ್ ಮಂತೊಂದುಲ್ಲೆರ್, ಪೊಲ್ಯೂಷನ್ ಫ್ರೀ ಆದುಲ್ಲೆರತ್ತ ಅಂಚ.
ಎಸ್, ಮೈನ್ ವಿಷಯ ಬರ್ಕ ಆನೆಕಟ್ಟ ಅಂತೂ ಸೂಪರ್ ಆದುಂಡು. ತೂಯರ್ ನಿಕ್ಲು ಪೂರ. ಈ ಆನೆಕಟ್ಟೆಡ್ದಾದ್ ಎಂಚಿನ ಉಪಯೋಗ ಉಂಡು ನಿಕಲ ಮನಸ್ಸಿಗೆ ಬೈದುಂಡು ಏನ್ ಪನೊಲಿದ?
ಪಂಡ ಕೃಷಿಗ್ ಮಸ್ತ್ ಹೆಲ್ಪ್ ಆದಿಪ್ಪು. ಪಂಡ ನಮ್ಮ ಸೌತ್ ಮಾತ ಮಸ್ತ್ ಅಡಿಕೆ ತೋಟ ಆದಿಪ್ಪು ಅತ್ತಂಡ ಭತ್ತ ಆದಿಪ್ಪು, ಗದ್ದೆ ಆದಿಪ್ಪು. ಸೊ ಐಕ್ ಮಾತ ನೀರು ಬೋಡು. ಸೊ ಐಕ್ ಮಸ್ತ್ ಹೆಲ್ಪ್ ಆದಿಪ್ಪು.
100%. ಬೊಕ್ಕ ಅಂತರ್ಜಲದ ಮಟ್ಟ ಪಂಡ ನಮ್ಮ ಈ ಪ್ರದೇಶಡ್ ಏರೆಲ್ಲ ಬೋರ್ ಪಾಡ್ಬೆರ್ದಿತ್ತನ ಅಂಚಿನ ಅಕ್ಲೆಗ್ ಸ್ವಲ್ಪ ನೀರು ಎರ್ಕನೆಡ್ದಾದ್ ನೀರು ತಿಕ್ಕುನ ಚಾನ್ಸಸ್ ಮಸ್ತ್ ಇಪ್ಪು.
ಈ ಬ್ರಿಡ್ಜ್ ಒಂಜಿ ಶಾರ್ಟ್ ಕಟ್ ಆದಲ ಆಕ್ಟ್ ಮನ್ಪುಂಡು. ಸೊ ಸರಪಾಡಿಡ್ ಪೆರ್ನೆನ್ ಕನೆಕ್ಟ್ ಮನ್ಪುಂಡು. ಸೊ ಅವುಲ ಮಸ್ತ್ ಹೆಲ್ಪ್ ಆತಂಡ್ ಮಸ್ತ್ ಜನಕ್. ತೂವೊಲಿ ನಿಕಲ ಮಸ್ತ್ ವೆಹಿಕಲ್ಸ್ ಮಾತ ಪಾಸ್ ಆವೊಂದುಂಡು ನೆಟ್ಟೆ. ಸೊ ಒಂಜಿ ಶಾರ್ಟ್ ಕಟ್ ಆದಲ ಆಕ್ಟ್ ಮಂತೊಂದುಂಡು ಈ ರೋಡ್.
ಎಸ್, ಅಂದ್ರೆ ಸಾಧಾರಣ ಪೆರ್ನೆಡ್ದ್ ಬರ್ಪುನಕ್ಲು ಆ ಸರ್ಲಿಕಟ್ಟೆಗೆ, ಆ್ಯಕ್ಚುಲಿ ಆ ಒಂಜಿ ಏರಿಯಾ ಸರ್ಲಿಕಟ್ಟೆ, ಸರ್ಲಿಕಟ್ಟೆ ಕನೆಕ್ಟ್ ಮನ್ಪುನಂಚಿನ ಬಾರಿ ಶೋಕದ ರೋಡ್ ಉಂದು. ನೆಕ್ಸ್ಟ್ ಗವೆ ಈ ಪನ್ಲೆಕನೆ ಸರಪಾಡಿ ಅತನ ಕಡೆ ನಮ್ಮ ಅಜಿಲ ಮೊಗರು ಪಲ್ಲಿ ಉಂಡು. ಆ ಪಲ್ಲಿ ದಡೆ ಪೂರ ಪೋಪುನಕ್ಲೆಗ್ ಬೆಸ್ಟ್ ರೂಟ್ ಉಂದು ಪನೊಡತ್ತೆ ಈ ಒಂಜಿ. ನಿನ್ನೆ ಬೆಂಗಳೂರುದವ್ರು ಬೈದಾರೆ, ದಾದ ಫೀಲ್ ಆವೊಂದುಂಡು?
ಮಸ್ತ್ ಖುಷಿ ಆವೊಂದುಂಡು. ಫಸ್ಟ್ ಟೈಮ್ ಇಡೆ ಬತ್ತಿನಿ.
ಒಂಜಿ ನಲ್ಪ ಮೇ ಬಿ ನಲ್ಪ ಕಂಬ ಉಂಡು ಅಂದ್ ತೋಜೊಡು ನೆಟ್ಟ್ ಪಂಡ ನಲ್ಪ ಗೇಟ್. ಮಸ್ತ್ ಸೂಪರ್ ನೀರು ಮಸ್ತ್ ಉಪ್ಪೊಡಿತ್ತುಂಡು, ಮಸ್ತ್ ಜಾಲಿ ಆಂಡ್ ತೂದು.
ಬಯ್ಯದ ಪೊರ್ತುಗು ಬತ್ತುದು ದಾದ ಫೀಲ್ ಆವೊಂದುಂಡು?
ಮಸ್ತ್ ಅಂಡ ಇಲ್ಲಡ್ ಪೂರ ಇಪ್ಪುನ ಒಂಜಿ ಬಯ್ಯದ ಪೊರ್ತು ಬನ್ನ ಒಂಚೂರು ನೆಮ್ಮದಿ ಆಪುಂಡು ಮುಲು ಬತ್ತುದು. ಬ್ಯಾಂಗ್ಳೂರ್ಡ್ ಪೂರ ಏಪಲ ರೂಮ್ ಡೇ ಇಪ್ಪುವ ಆಲ್ಮೋಸ್ಟ್. ಪಿದಯಿ ಪೋಪುನ ಒಂಜಿ ಒಂಜಿ ಸಂಡೇ ಟೈಮ್ ಮಿನಿ ಪೋವೊಡಾತೆ ಬ್ಯಾಂಗ್ಳೂರ್ಡ್ ಇಪ್ಪುನ. ಮುಲ್ಪ ಅಂಚ ಊರುಡು ಇಪ್ಪುನ ಒಂಜಿ ಊರುದ ನೇಚರ್ ತೂಯೆರೆ ಮಸ್ತ್ ಖುಷಿ ಆಪುಂಡು. ಮಸ್ತ್ ಲಾಯ್ಕ್ ಆಂಡ್, ನಮ್ಮ ಊರುದ ಮುಟ್ಟಡೆ ಉಂಡು, <laughs> ಮಸ್ತ್ ಖುಷಿ ಆಂಡ್ ತೂದು.
ಎಸ್, ಉಂದು ಆನೆಕಟ್ಟೆದ ಕರಿದ ಬೊಕ್ಕ ಎಂಚ ಉಂಡು. ಆನೆಕಟ್ಟೆ ನೀರು ಬುಡ್ಡ ಮಾತ್ರ ಈ ಪ್ರದೇಶಗ್ ನೀರು ಪೋವು. ತುಲೆ ಮಸ್ತ್ ನೀರು ಕಡಿಮೆ ಉಂಡು, ಮಸ್ತ್ ಪಂಡ ಮಸ್ತ್. ಆನೆಕಟ್ಟೆ ತೀರ್ತಿತ್ತಿನ ಮೀನುಲು ಪೂರ ಬದುಕುನ ಕಷ್ಟ. ದಾಯೆ ಪಂಡ ಈ ಉರಿ ದೊಂಬುಗು ನೀರ್ಲ ಬೆಚ್ಚಾದ್ ನೀರ್ದುಲಯಿ ಇಪ್ಪುನಂಚಿನ ಮೀನುಲು ಪೂರ ಬದುಕುನ ಕಷ್ಟ. ಖಾಲಿ ಮೀನು ಮಾತ್ರ ಅತ್ತ್, ಆ ನೀರ್ನ ನಂಬುದು ಇತ್ತಿನಂಚಿನ ಕೆಲವಾತ್ ಕಾಡ್ದ ಪ್ರಾಣಿಲ ಇಪ್ಪ ನೀರು ಪರ್ರೆಗೋಸ್ಕರ ಬರ್ಪುನವು, ಐಕೆಲ ಚೂರು ಕಷ್ಟನೇ ಅವು. ತುಲೆ ಇಂದೊಂಜಿ ಪ್ರವಾಸಿ ತಾಣ ಅಂದ್ ಅಂಚನೆ ಆವೊಂದುಂಡು. ದಾಯೆ ಪಂಡ ಬಯ್ಯದ ಪೊರ್ತುಗು ಒಂಜಿ ಏತೋ ಜನಕುಲು ಇಡೆ ಬತ್ತ್ ಕುಲ್ಪೆರ್ ಪೋಪೆರ್, ಖುಷಿ ಮುಲ್ಪ. ಆಂಡ ಈ ಒಂಜಿ ಪ್ರವಾಸಿ ತಾಣದಲ್ಪ ಇಂಚ ಪಂಡ ಬಿಯರ್ದ ಬಾಟಲ್ ಪೂರ ಕೊನತ್ ರಾಸಿ ಪಾಡೊಂದುಲ್ಲೆರ್. ಆಕ್ಚುಲಿ ಇಂದು ಸರಿ ಅತ್ತ್. ನಮ ಒಂಜಿ ನೀರುಂತುನ ಜಾಗದಲ್ಪ ಪ್ಲಾಸ್ಟಿಕ್ ಕವರ್ ಆವಡ್ ಅದನ್ನ ಬಿಯರ್ದ ಬಾಟ್ಲ್ ಆವಡ್ ಆಕ್ಚುಲಿ ಪಾಡ್ನವು ಸರಿಯಾಯಿನ ವೇ ಅತ್ತ್ ಪನ್ಪುನವು ಎಂಕಲ್ನ ಒಂಜಿ ಅಭಿಪ್ರಾಯ. ಒಂಜಾತ್ ಪ್ಲಾಸ್ಟಿಕ್, ಒಂಜಾತ್ ಬಿಯರ್ದ ಬಾಟಲ್, ಒಂಜಾತ್ ಕಜವು ಪೂರಲ ಮುಲ್ಪ ಉಂಡು. ಇಂದು ಪ್ರತಿ ಒರಿಲ ನೆನ್ನ ಮನ್ಪೆರೆ ಬಲ್ಲಿ ಪನ್ಪುನವು ಎಂಕಲ್ನ ಮಾತೆರ್ನಲ ಅಭಿಪ್ರಾಯ. ನಮ್ಮ ಜನಕುಲು ಓಡೆ ಮುಟ್ಟ ಒಂಜಿ ಬುದ್ಧಿಹೀನೆರ್ ಪನೊಡಾತೆ. ದಾಯೆ ಪಂಡ ನಮ ನೀರಿಗೆ ಬೊರ್ಚಾಂದಿನ ಕಜವುಲೆನ್ ಪೂರ ಪಾಡೆರ ಬಲ್ಲಿ. ಆಂಡ ಮುಲ್ಪ ತೂಲೆ ಕುಜಲುಲ್ನ ಕೊನತ್ತುದು ಈ ಒಂಜಿ ತುದೆಕ್ ದಕ್ಕೆರೆ ಜನಕುಲು. ಇಂದು ಆಕ್ಚುಲಿ ಕುಜಲ್, ಜನಕುಲ್ನ ಕುಜಲ್. ಈ ಕುಜಲುಲ್ನ ಕೊನತ್ತುದು ಈ ತುದೆಕ್ ದಕ್ಕೊಂದುಲ್ಲೆರ್. ಕುಜಲ್ ನರಮನಿನ ಬಂಜಿಗ್ ಪೋಯೆರೆ ಬಲ್ಲಿ. ನಮ್ಮ ಇಲ್ಲಲ್ತ ಪುಚ್ಚೆದ ರೋಮಲ ನಮ್ಮ ಬಂಜಿಗ್ ಪೋಯೆರೆ ಬಲ್ಲಿ ಪಂಡುದು ಹಿರಿಯಕ್ಲು ಪನ್ಪೆರ್. ಆಂಡ ಇಂಚಿನ ಒಂಜಿ ವ್ಯವಸ್ಥೆ ಇಪ್ಪುನಗ ಕುಜಲುಲ್ನ ಕೊನತ್ ನೀರು ದಕ್ಕುನಂಚಿನಕುಲು ಉಲ್ಲೆರ್. ಒಂಜಿ ಲೆಕ್ಕ ಆಯಗ್ ಮಂಡೆನೆ ಸರಿ ಇಜ್ಜಿಂದ್ ಪನೊಡಾತೆ. ಮಂಡೆ ಸರಿ ಇತ್ತಿನ ನೀರ್ಗ್ ಕುಜಲ್ ದಕ್ಕಯಿ. ಆಂಡ ಕುಜಲ್ ನೀರ್ಗ್ ದಕ್ಕುನಾಯನ ಆಯಗ್ ಈ ವಿಡಿಯೋ ತಲುಪೊಡು ಆಯಗ್ಲ. ಅವ ಇನ್ನುದಕ್ಕ ದಕ್ಕೆರೆ ಬಲ್ಲಿ. ಕುಜಲುಲ್ನ ಈ ತುದೆಕ್ ದಕ್ಕದೆರ್. ದಕ್ಕುನಂಚಿನಾಗ ನಿಜವಾದಲ ಬುದ್ಧಿ ಇಜ್ಜಿಂದೆ ಎಂಕ್ಲು ಪನ್ಪ. ತೂಯರತೆ ಮುಲ್ಪ ಬಾರಿ ಶೋಕದ ಒಂಜಿ ಡ್ಯಾಮ್ ಉಂಡು. ಜನಕುಲ್ನ ಕೈಕ್ ಈ ಡ್ಯಾಮ್ ತಿಕ್ಕಂಡ ಒಂಜಾತ್ ರೀತಿಡ್ ಹಾಲಾತುಂಡು. ಬಿಯರ್ದ ಬಾಟಲ್, ತರೆ ತರೆ ಕುಜಲುಲ್ನ ಕೊನತ್ ಮುಲ್ಪ ದಕ್ಕುದೆರ್ ಸುದೆಟ್. ಒಂಜಾತ್ ಪ್ಲಾಸ್ಟಿಕ್ ಕವರ್ಸ್ ಬೊರ್ಚಾಂದಿನೆನ್ ಪೂರ ಈ ಸುದೆತ ಕೈತಲ್ ಕೊನತ್ ದಕ್ಕುದೆರ್. ನೆನ್ ಪೂರ ದಕ್ಕೆರೆ ಬಲ್ಲಿ. ನಮ್ಮ ಈ ನೇತ್ರಾವತಿ ತುದೆ ಒರಿಯೊಡು, ಜನಕುಲೆಗ್ ಒಂಜಾತ್ ಉಪಕಾರ ಆವೊಡು. ಎಸ್, ಮುಲ್ಪ ನೆನ್ ಪೂರ ನಮ ತಡೆಗಟ್ಟೊಡು ದಾದ ಕ್ರಮ ದೆತ್ತೊನೊಡು.
ಸೈಡ್ ತೂನಗ ಫುಲ್ ಕಜವು ತೋಜುಂಡು, ಆ ಸೈಡ್ ತೂನಗ ಖುಷಿ ಆಪುಂಡು. ಸೊ ಐಟೆ ನಮ ಗೆಸ್ ಮನ್ಪೊಲಿ ಯೂಶ್ವಲಿ ನಮಕ್ ಕಜವು ಪಾಡ್ರೆ ಮುಲ್ಪ ಪ್ಲೇಸ್ ಅತ್. ಸೊ ನಮ ಇತ್ತೆ ಬಿಯರ್ ಬಾಟ್ಲಿ ಅಲ್ಲಿ ತೂಯೆ, ಅಂದ್. ಆಂಡ ನಮ್ಮ ಪರ್ಪುನ ಕೆಲವು ಪರ್ಪೆರ್ ಯೂಶ್ವಲಿ. ಆಂಡ ಐನ್ ಪರ್ನೆನ್ ಓಲ್ ನಮ್ಮ ನಮ್ಮ ಐನ್ ಇಂದು ಮನ್ಪ ಅಂದ್ ಪನ್ನ ಇಂಪಾರ್ಟೆಂಟ್ ಆಪುಂಡು. ದಕ್ಕುನ ಒಲ್ಪ ಅಂದ್. ನಮ್ಮ ಮುಲ್ಪ ಪೂರ ದಕ್ಕುನ ಆಂಡ ನಮ್ಮ ಎಜುಕೇಟೆಡ್ ಆಪುನ ದಾಯೆ ದಾಯೆ ಕಲ್ಪುನ ಆತ IT ಅವು ಪೂರ ಪನ್ಪೆರ್. ಸೊ ಏತ್ ಕಲ್ತಂಡಲ ನಮ್ಮ ಬೇಸಿಗೆ ಗೊತ್ತುಜಿ ನಮಕ್ ಓಲ್ ಅಡಕೊಡುಂದು. ಎಂಜಾಯ್ ಮನ್ಪುನ ರಾತ್ರೆ ಮೂಲು ಬತ್ತ್ ರಾತ್ರೆನೆ ಪಿದಯಿ ಪಾಡುವೆರ್. ಸೊ ಐತ ಬದ್ಲು ನಿಕುಲು ಗುಜರಿ ಕೊರ್ಲೆ. ಓಕೆ, ಸೊ ಪರ್ಪುನನೇ ತಪ್ಪು ನಿಜವಾದ್. ಪರ್ಪರು ಓಕೆ, ನಿಕ್ಲ ಎಂಜಾಯ್ಮೆಂಟ್ಗೋಸ್ಕರ ಪರ್ಪರ್, ಪರ್ದು ಮೂಲು ಪಾಡ್ನ ಅತ್ತ ಐನ್.
ಇಂಡಿಯಾದ ಒಂಜಿ ಮಲ್ಲ ಪ್ರಾಬ್ಲಮ್ ಪಂಡ ವೇಸ್ಟ್ ಮ್ಯಾನೇಜ್ಮೆಂಟ್. ಪಂಡ ನಮ್ಮ ದಾದ ಮಾತ ವೇಸ್ಟ್ ನಮ್ಮ ಒಂಜಿ ಫಂಕ್ಷನ್ ಆದಿಪ್ಪು ಅತ್ತ್ ಇಲ್ಲಲ್ ಆದಿಪ್ಪು, ಡೊಮೆಸ್ಟಿಕ್ ಲೈಫ್ ಆದಿಪ್ಪು. ಸೊ ದಾದ ಮಾತ ತಿಕ್ಕುಂಡ ಐನ್ ನಮ ಕರೆಕ್ಟ್ ಆದ್ ಡಿಸ್ಪೋಸ್ ಮನ್ಪುಜ. ಫಾರ್ ಎಕ್ಸಾಂಪಲ್ ಮೂಲೆ ತೂವೊಲಿ, ಒಂಜಿ ರೀಕ್ರಿಯೇಷನ್ ತಿಕ್ಕುನಂಚಿನ ಪ್ಲೇಸ್ ಅತ್ತಂಡ ಒಂಜಿ ಕೃಷಿಕೆರೆಗ್ ಯೂಸ್ ಆಪುನಂಚಿನ ಮಸ್ತ್ ಬೆನಿಫಿಟ್ ಆಪುನಂಚಿನ ಪ್ಲೇಸ್. ಬಟ್ ಮೂಲು ದಾದ ಆವೊಂದುಂಡು ಪಂಡ ಪ್ಲಾಸ್ಟಿಕ್ ನ್ ಪಾಡೊಂದುಲ್ಲೆರ್ ಅತ್ತ್ ಕುಜಲ್ನ್ ಪಾಡೊಂದುಲ್ಲೆರ್, ಬಿಯರ್ ಬಾಟಲ್ಸ್ ನ್ ಮಾತ ಪಾಡೊಂದುಲ್ಲೆರ್. ಸೊ ಆಯಿನಾತ್ ಸಜೆಷನ್ ದಾದ ಪಂಡ ರೀಯೂಸೇಬಲ್. ಫಾರ್ ಎಕ್ಸಾಂಪಲ್ ಈ ಬಿಯರ್ ಬಾಟಲ್ನ್ ಗುಜಿರಿದಕುಲು ಮಾತ ದೆತೊನ್ವೆರ್. ಸೊ ಓಲ್ ಐನ್ ಡಿಸ್ಪೋಸ್ ಮನ್ಪೊಡ ಆ ಪ್ರಾಪರ್ ಪ್ಲೇಸ್ ಡ್ ಡಿಸ್ಪೋಸ್ ಮನ್ಪುಲೆ. ಅವಂದಂದೆ ಆಯಿನಾತ್ ಪ್ಲಾಸ್ಟಿಕ್ ಯೂಸ್ ನ್ ಅವಾಯ್ಡ್ ಮನ್ಪುಲೆ. ಓಕೆ, ದಾಯೆ ಪಂಡ ಅವು ಗೊತ್ತಿತ್ತ ಲೆಕ್ಕನೆ ಅವು ಬಯೋಡಿಗ್ರೇಡಬಲ್ ಅತ್ತ್, ಡಿಗ್ರೇಡ್ ಆಪುಜಿ, ಮಣ್ಣುಡು ಕೊಳೆಪುಜಿ. ಸೊ ಆಯಿನಾತ್ ಮಣ್ಣುಡು ಕೊಳೆಪುನಂಚಿನ ಐಟಮ್ನು ಯೂಸ್ ಮನ್ಪುಲೆ. ಪ್ಲಾಸ್ಟಿಕ್ ನ್ ಆಯಿನಾತ್ ಅವಾಯ್ಡ್ ಮನ್ಪುಲೆ. ದಾಯೆ ಪಂಡ ಪ್ಲಾಸ್ಟಿಕ್ ಡ್ ನಮ ಒವ್ವಾ ಒಂಜಿ ಡ್ರಿಂಕ್ಸ್ ದೆತೊನೊಡಾದಿಪ್ಪು ಅತ್ತಂಡ ಒಂಜಿ ಚಾ ಅತ್ತಂಡ ದಾದಾಂಡಲ ಬೆಚ್ಚ ಕೋಲ್ಡ್ ಮಾತ ದೆತೊಂಡಾಂಡಲ ಐರ್ದ್ ಕ್ಯಾನ್ಸರ್ ಬರ್ಪುನಂಚಿನ ಚಾನ್ಸಸ್ ಲ ಮಸ್ತ್ ಉಂಡು ಪ್ಲಾಸ್ಟಿಕ್ ಯೂಸೇಜ್ ಡೈಲಿ ಲೈಫ್ ಡ್ ಮನ್ಪುನೆರ್ದ್. ಸೊ ಪ್ಲಾಸ್ಟಿಕ್ ನ್ ಅವಾಯ್ಡ್ ಮನ್ಪುಲೆ. ಅವ್ವೆ ರೀತಿ ಇಂಚಿನ ಪ್ಲೇಸ್ ನ್ ಹಾಳ್ ಮನ್ಪೊಡ್ಚಿ. ದಾಯೆ ಪಂಡ ಉಂದು ವೇಸ್ಟ್ ಪಾಡ್ಯೆರೆ ಇಪ್ಪುನಂಚಿನ ಪ್ಲೇಸ್ ಅತ್ತ್, ನೆತ್ತ ಬೆನಿಫಿಟ್ ಬೇತೆನೆ ಉಂಡು. ಸೊ ಪ್ರತಿ ಇಲ್ಲಲ್ಲ ನಮ ಮಾಸಾದ್ ಪನೊಲಿ ಒಂಜಿ ಜನಕುಲೆಗ್ ನಿಕುಲು ಅಂಚ ಮನ್ಪುಲೆ, ಬಟ್ ನಮ ಐನ್ ಫಸ್ಟ್ ಫಾಲೋ ಮನ್ಪೊಡು.
ಮೊದಲ ಈ ಒಂಜಿ ಪ್ರದೇಶಡ್ ನಮ್ಮ ಪ್ಲಾಸ್ಟಿಕ್ ಅದನ್ನ ಬೊರ್ಚಂದಿನ ಕೆಲವಾತ್ ಐಟಮ್ ದಕ್ಕೆರೆ ಇತ್ತಿನಂಚಿನ ಪ್ರದೇಶ ಅತ್ತು. ಜನಕುಲೆಗ್ ಪರ್ಪುನ ನೀರ್ಲ ಈ ಒಂಜಿ ಸುದೆರ್ದೆ ಪೋಪುಂಡು ಪನ್ಪುನವು ಮಾತೆರ್ನಲ ತರೆಟ್ ಇಪ್ಪಡ್. ಪರ್ಪುನ ನೀರ್ಗ್ ಬೊರ್ಚಂದಿನ ಪ್ಲಾಸ್ಟಿಕ್ ಅವಡ್, ಆ ಕುಜಲ್ ಕೊನತ್ ರಾಸಿ ಮಂತ್ ದಕ್ಕುನ ಅವಡ್, ಅತನ ಒಂಜಾತ್ ಬೊರ್ಚಂದಿನ ಕೆಲವು ಸೈತ್ನಂಚಿನ ಪ್ರಾಣಿಲೆಲ್ಲ ದಕ್ಕುನಕುಲು ಉಲ್ಲೆರ್ ಸುದೆಕ್. ಒಂಜಿ ನೆನಪಿಪ್ಪಡ್, ಈ ಸುದೆತ ನೀರು ಮಲ್ಲ ಪ್ರದೇಶ ಅತನ ಕುಡ್ಲದಂಚಿನ ಮಲ್ಲ ಮಲ್ಲ ನಗರ ಪ್ರದೇಶಗ್ ಪರಿಯರೆ ಪೋಪುನು ಪನ್ಪುನ ನಮಕ್ ನೆನಪಿಪ್ಪಡ್. ಕೇವಲ ಅಕುಲು ಮಾತ್ರ ಪರ್ಪುನತ್ತು ಒಂಜಾನ ನಮ್ಮ ಕುಡ್ಲ ಮಿನಿ ಪೋಯಂದಿತ್ತಂಡ ಅತನ ಬೇತೆ ಪ್ರದೇಶಗ್ ಪೋಯಂದಿತ್ತಂಡ ನಮಲ ಆ ನೀರು ಪರ್ಪ ನಾವು ಚೂರು ಪ್ರತಿಯೊರನಲ ಮಂಡೆಡ್ ಇಪ್ಪಡ್. ಅಂಚಾದ್ ನಮ್ಮ ಊರುಡು ಇಪ್ಪುನಂಚಿನ ಈ ಒಂಜಿ ನೇತ್ರಾವತಿ ಅಪ್ಪೆ ತುದೆ ಉಂಡತೆ, ಇದು ನಮಕ್ ಪೂರ ತಿಕ್ಕುನಂಚಿನ ವರ.
ಮಾತ ಪ್ರದೇಶಲ ಸುದೆ ಇಜ್ಜಿ, ಘಟ್ಟದ ಅಂಚಿದ ಪ್ರದೇಶಡ್ ಅವೇತೋ ಜನಕುಲು ಬಂಗ ಬರೊಂದುಲ್ಲ ನೀರಿಗೆ. ಆಂಡ ನಮಕ್ ಈ ತುದೆ ಈ ಅಪ್ಪೆ ಬಂಗ ಕೊರ್ತುಜೆರ್, ನಮಕ್ ಮಾತ್ರ ಇಲ್ಲ ವರ ಪನೊಡತೆ. ಅಂಚಾದ್ ನಮ್ಮೂರುದ ಅಪ್ಪೆ ನೇತ್ರಾವತಿನ ಒರಿಪಾಲೆ, ನೀರಾವರಿದ ಪ್ರತಿಯೊಂಜಿ ಬೇಲೆಲ್ನ ಪ್ರೋತ್ಸಾಹ ಮನ್ಪುಲೆ. ಎಡ್ಡೆ ವಿಷಯ, ಬಾರಿ ಶೋಕುದ ಒಂಜಿ ಅಣೆಕಟ್ಟು ನಿರ್ಮಾಣ ಆತುಂಡು. ನೆನ್ನೆ ನಮ್ಮ ಮಾತೆರ್ಲ ಅಡ್ವಾಂಟೇಜ್ ಅದು ಗೆತ್ತನೋಡು, ನೆನ್ನೆ ನಮರ್ದ ಆಲ ಒಂದಿ ಲೆಕ್ಕ ನಮ ತೂವೊಡು ಪನ್ಪುನವು ಎಂಕಲ್ನ ಮಾತೆರ್ನಲ ಕಳಕಳಿದ ವಿನಂತಿ. ನಮ್ಮೂರುದ ಪೆರ್ಮೆದ ಆಣೆಕಟ್ಟು ಬಾರಿ ಪೊರ್ಲುಡಾವಡ್, ಒಂಜತ್ತು ಒಂಜಿ ದಿನ ಪ್ರವಾಸೋದ್ಯಮಗಳ ಈ ಒಂಜಿ ಪ್ರದೇಶ ಪೋವೊಡು. ನಮ್ಮ MLA ನಕ್ಲವಡು, ನಮ್ಮ ನಮನ ಏರ್ ಆಳುನಕ್ಲು ಮಾತೆರ್ಲ ಮನಸ್ಸು ಮಂತಿರ್ದಿತ್ತನ ಈ ಒಂಜಿ ಪ್ರದೇಶಲ್ನ ಆ ಪ್ರವಾಸೋದ್ಯಮ ಪ್ರದೇಶ ಅದು ಮನ್ಪೊಲಿ. ನೀರುಂತುಂಡು ಸದಾ ಒಂಜಾತ್ ಬೋಟಿಂಗ್ ವ್ಯವಸ್ಥೆ ಇದು ಪೂರ ಬರು. ಇದು ದೂರದ ಆಲೋಚನೆ ಆಂಡಲ ಇಂದು ಪೂರ ಕಾರ್ಯರೂಪಕ್ಕೆ ಬತ್ತುಂಡ ನಮ್ಮೂರ್ದಕ್ಲಿಗೆ ಮಾತ್ರೆಗಳ ಖುಷಿ. ಒಂಜಾತ್ ರೋಡ್ದ ವ್ಯವಸ್ಥೆ ಪೂರ ನಿರ್ಧಾರ ಆತುಂಡು ಪನೊಂದು ಅಪ್ಪೆ ನೇತ್ರಾವತಿನ ಒರಿಪಾಲೆ, ತುದೆ ಒರಿಪಾಲೆ, ನೀರು ಒರಿಯೋಡು ಪನ್ಪುನ ಒಂಜಿ ಪಾತ್ರದೊಟ್ಟಿಗೆ ಎಂಕಲ್ನ ಇನಿತ ಲಾಗನ್ ಮುಗಿತೊಂದುಲ್ಲ. ಮಾತ್ರೆಗಳ ನಮಸ್ಕಾರ.